ನಮಸ್ಕಾರ ಸ್ನೇಹಿತರೆ, ಹಂಪಿಯ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಿದ್ದೀನಿ. ಹಂಪಿಯ ವಿರೂಪಾಕ್ಷನ ಹೇಳಕ್ ಮುಂಚೆ ಒಂದೇ ಒಂದು ಕಥೆ ನಿಮ್ಗೆ. ಸತ್ಯ ಹರಿಶ್ಚಂದ್ರ ತನ್ನದೆಲ್ಲವನ್ನ ವಿಶ್ವಾಮಿತ್ರನಿಗೆ ಕೊಟ್ಬಿಟ್ಟ ನಂತರ, ತನ್ನದೆಲ್ಲವನ್ನ ಕೊಟ್ಬಿಟ್ಟ ನಂತರ ಇರೋದಕ್ಕೆ ಕಾಶಿಗೆ ಬರ್ತಾನೆ. ಆಗ ಯಾರು ಅವನನ್ನು ಕೇಳ್ತಾರೆ, ಎಲ್ಲವನ್ನ ಕೊಟ್ಬಿಟ್ಟ ಮೇಲೆ ನೀನು ಕಾಶಿನೂ ವಿಶ್ವನಾಥಂದೆ, ಕಾಶಿನೂ ವಿಶ್ವಾಮಿತ್ರದ್ದೇ ಅಲ್ವೇ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂದಾಗ ಅವ್ನು ಹೇಳ್ತಾನೆ, ಎಲ್ಲವೂ ನಾನು ವಿಶ್ವಾಮಿತ್ರ ಕೊಟ್ಟಿರ್ಬೋದು, ಕಾಶಿಗೆ ಮಾತ್ರ ನಾನು ಒಡೆಯನಲ್ಲ. ಕಾಶಿಗೆ ಅಫ್ಕೋರ್ಸ್ ಯಾರೂ ಒಡೆಯರಲ್ಲ, ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ವಿಶ್ವನಾಥನೇ ಕಾಶಿಯ ಒಡೆಯ, ಕಾಲಭೈರವನೇ ಕಾಶಿಯ ಪಾಲಕ. ಹಾಗಾಗಿ ಕಾಶಿಗೆ ಯಾರು ಒಡೆಯರಲ್ಲ, ಖುದ್ದು ಸ್ವಯಂ ವಿಶ್ವನಾಥನೇ ಕಾಶಿಯ ಪಾಲಕ ಅಂತಾನೆ. ಹಾಗೆ ದಕ್ಷಿಣದಲ್ಲಿ ಕಾಶಿಯಷ್ಟೇ ಪುರಾತನವಾದಂಥ ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ಭಗವಂತ ಯಾರಪ್ಪ ಅಂದ್ರೆ ಅವನು ಪಂಪ ವಿರೂಪಾಕ್ಷ. ಇವನಿಗೆ ಯಾರು ಯಜಮಾನರಿಲ್ಲ, ಇವನೇ ಇಲ್ಲಿಗೆ ಯಜಮಾನ, ಇವನೇ ಇಲ್ಲಿಗೆ ರಾಜ. ಇಡೀ ದಕ್ಷಿಣ ಭಾರತದ ಅಧಿಪತಿ ಯಾರಪ್ಪ ಅಂದ್ರೆ ಪಂಪ ವಿರೂಪಾಕ್ಷ. ಇವನಿಗೆ ಯಾರು ಅಧಿಪತಿಗಳಿಲ್ಲ. ಹಾಗಾಗೆ ಸಂಗಮ ವಂಶದ ರಾಜರು ಶ್ರೀ ವಿರೂಪಾಕ್ಷ ಅಂತೇಳಿ ಸೈನ್ ಆಗ್ತಾ ಇದ್ರು. ಇಲ್ಲಿನ ರಾಜ ವಿರೂಪಾಕ್ಷ, ನಾವು ಆಡಳಿತಾಧಿಕಾರಿಗಳಷ್ಟೇ ಅಂತ ಹೇಳ್ತಾ ಇದ್ರು. ಅವರು ತಮ್ಮ ಎಲ್ಲ ಗೌರವವನ್ನು ವಿರೂಪಾಕ್ಷನ ಪಾದಕ್ಕೆ ಅರ್ಪಿಸಿದ್ರು ಸಂಗಮ ವಂಶದ ದೊರೆಗಳು. ಅಂತ ವಿರೂಪಾಕ್ಷನ್ನ ನೀವು ತೋರ್ಸೋದು ಕರ್ಕೊಂಡ್ಬಂದಿದ್ದೀನಿ. ಒಳಗಡೆ ಎರಡು ವಿಸ್ಮಯ ಇದೆ. ನನ್ನ ಸ್ನೇಹಿತರಾದಂಥ ಈರಣ್ಣ ಇವತ್ತು ನನ್ನ ಜೊತೆ ಇದ್ದಾರೆ. ನೀವು ಹಂಪಿಗೆ ಬಂದಾಗ ನೋಡ್ಲೇಬೇಕಾದಂಥವ್ರು ಈರಣ್ಣ. ಹಂಪಿಯ ಕಲ್ಲು ಕಲ್ಲನ್ನ ತೆಗೆದು ತೋರಿಸ್ಕೊಡ್ತಾರೆ. ಇವ್ರ ನಂಬರ್ ನೋಡಿ ಇಲ್ಲಿ ಹಾಕಿದ್ದೀನಿ, ಕಾಲ್ ಮಾಡ್ಕೊಂಡು ಹಂಪಿಗೆ ಬಂದ್ಬಿಡಿ, ಎಲ್ಲ ತೋರಿಸ್ಕೊಡ್ತಾರೆ ನಿಮ್ಗೆ. ಈಗ ಒಳಗಡೆ ಎರಡು ವಿಸ್ಮಯಗಳನ್ನ ನಮ್ಗೆ ತೋರ್ಸೋರಿದ್ದಾರೆ, ಬನ್ನಿ ಹೋಗೋಣ.
ಇದು ವಿರೂಪಾಕ್ಷನ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ರಾಜಗೋಪುರ. 165 ಅಡಿ 53 ಮೀಟರ್ ಎತ್ತರ, 11 ಅಂತಸ್ತು, 2 ಅಂತಸ್ತು ಕಲ್ಲಿಂದ ಕಟ್ಟಿದ್ದಾರೆ, 9 ಅಂತಸ್ತು ಬ್ರಿಕ್ಸ್ ಗಾರೆ ಸಾಗುವಾನಿ ಹುಡ್ಡಿಂದ ಕಟ್ಟಿದ್ದಾರೆ. ಆ ರಾಜಗೋಪುರ ಸೂರ್ಯ ಹುಟ್ಟಿದಾಗ್ಲಿದ್ದ ಸೂರ್ಯ ಮುಳುಗುವವರೆಗೂ ಈ ರಂಧ್ರದಿಂದ ಉಲ್ಟಾ ಕಾಣುತ್ತೆ. ಇದನ್ನ ಗೋಪುರದ ನೆರಳು ನೆರಳು ಅಂತ ಹೇಳ್ತಾರೆ. ನೆರಳು ಅಲ್ಲ ಇದು, ಸೂರ್ಯನ ಕಿರಣಗಳಿಂದ ಬಿದ್ದಾಗ ಅದು ನೆರಳಾಗಿ ಕನ್ವರ್ಟ್ ಆಗುತ್ತೆ. ಸೂರ್ಯ ಪೂರ್ವದಲ್ಲಿದ್ರೆ ಪಶ್ಚಿಮಕ್ಕೆ ನೆರಳು ಬರುತ್ತೆ, ಪಶ್ಚಿಮಕ್ಕೆ ಸೂರ್ಯ ಇದ್ರೆ ಪೂರ್ವಕ್ಕೆ ನೆರಳು ಬೀಳುತ್ತೆ. ಸೂರ್ಯನಿಗೆ ಮೋಡ ಇದ್ರೆ ನಮ್ ನೆರಳು ಕಾಣಲ್ಲ, ಬಟ್ ಅದು ಆ ಟೈಮಲ್ಲಿ ಇದು ಕಾಣುತ್ತೆ. ಅಂದ್ರೆ ಸೂರ್ಯನ ಕಿರಣಗಳಿಂದಲ್ಲ, ಸೂರ್ಯನ ಸುತ್ತ ಅಂದ್ರೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಬೆಳಕಾಗುತ್ತೆ, ಸೂರ್ಯ ಮುಳುಗಿದ್ರು ಬೆಳಕಾಗಿರುತ್ತೆ, ಸೂರ್ಯ ಇರಲ್ಲ. ಅಂದ್ರೆ ಸೂರ್ಯನ ಸುತ್ತ ಇರ್ತಕ್ಕಂಥ ಬೆಳಕಿನ ಪ್ರತಿಫಲನದ ಛಾಯೆ, ಆ ಛಾಯಾ ಬೆಳಕನ್ನ ಸೊ ಬೆಳಕಿನ ವಕ್ರೀಭವನ ಮೂಲಕ, ಅಂದ್ರೆ ಮೇಲ್ಗಡೆ ಗೋಪುರದ ಕಳಸದಿಂದ 200 ಮೀಟರ್, ಕೆಳಗಡೆ ಬೇಸ್ಮೆಂಟ್ ಇಂದ 180 ಮೀಟರ್, ಸೊ 20 ಅಡಿ ಮೇಲ್ಗಡೆ ಚಿಕ್ಕ ಹೋಲ್ ಸೈಡ್ ಅಲ್ಲಿ ಇದೆ, ಕ್ರಾಸ್ ಅಲ್ಲಿ ಇದೆ. ಆ ಕ್ರಾಸ್ ಅಲ್ಲಿ ಬಂದು ಆ ಬೆಳಕು ಆ ಹೋಲಲ್ಲಿ ಈ ತರ ಸೇರುತ್ತೆ. ಆ ಮಧ್ಯ ಅಲ್ಲಿಂದ 9 ಮೀಟರ್ ಗೋಡೆ, ಆ ಗೋಡೆಗೆ ಆ ಗೋಪುರದ ಛಾಯೆ ಉಲ್ಟಾ ಕಾಣುತ್ತೆ, ತಲೆ ಕೆಳಗೆ ಕಾಣುತ್ತೆ.
ತೋರ್ಸಿ ಈಗ ಅದು.
ಈಗ ನಾವು ಸೈನ್ಸ್ ಅಲ್ಲಿ ಪಿನ್ ಹೋಲ್ ಕ್ಯಾಮರಾ ಅಂತೀವಿ. ಲೆನ್ಸ್ ಇಟ್ಕೊಂಡು ಇನ್ ಉಲ್ಟಾಗಿ ನೋಡ್ತೀವಿ. ಆ ಸೂಜಿ ರಂಧ್ರದ ಕ್ಯಾಮರಾ ಅಂತ ಕರಿತೀವಿ. ಅಲ್ಲಿ ಮಧ್ಯದಲ್ಲಿ ಗ್ಲಾಸ್ಗಳು ಇರ್ತವೆ, ಲೆನ್ಸ್. ಆ ಲೆನ್ಸ್ ಇಂದ ನೋಡ್ತೀವಿ. ಇಲ್ಲಿ ಯಾವುದೇ ಲೆನ್ಸ್ ಇಲ್ಲ, ಯಾವುದೇ ಗ್ಲಾಸ್ ಅಲ್ಲಿ ಅಳವಡಿಕೆ ಮಾಡಿಲ್ಲ. ಅಂದ್ರೆ ನನ್ನ ಪೂರ್ವಜರು ಎಷ್ಟು ಇಂಟೆಲಿಜೆಂಟ್ ಇಂಜಿನಿಯರ್ಸ್ ಇದ್ರು ಅಂತ ಇದ್ರ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ.
ಇದು
ಇಲ್ಲಿಂದ 9 ಮೀಟರ್ ಗೋಡೆ, ಆ ಗೋಡೆಗೆ ರಾಜಗೋಪುರ, 165 ಅಡಿ ಇರ್ತಕ್ಕಂಥ ರಾಜಗೋಪುರ ಉಲ್ಟಾ ಆಗಿ ಕಾಣುತ್ತೆ ನೋಡಿ.
ಈಗ ನೋಡ್ತಿದ್ರಲ್ಲ ಸ್ನೇಹಿತರೆ, ನೀವು ಈ ಗೋಪುರವನ್ನ ಉಲ್ಟಾ ನೋಡ್ತಿದ್ರ. ಸೊ ಈಗ ನಾವು ನಿಂತಿರ್ತಕ್ಕಂತ ಗೋಡೆಗೂ ರಾಜಗೋಪುರಕ್ಕೂ ಎಕ್ಸಾಕ್ಟ್ಲಿ the focal length ಇದೆ ಅಂತಂದ್ರೆ, ಅವತ್ತಿನ ಇಂಜಿನಿಯರ್ಸ್, ನಿರ್ಮಾಣ ಮಾಡಿದಂತ ಇಂಜಿನಿಯರ್ಸ್ ಕರೆಕ್ಟ್ ಆಗಿ ಫೋಕಲ್ ಲೆಂತ್ ನ ಕ್ಯಾಲ್ಕುಲೇಟ್ ಮಾಡಿ ಹ್ಯಾಕ್ ಕಟ್ಟಿದ್ರು ಇದನ್ನ ಅನ್ನೋದೇ ವಿಸ್ಮಯ. ಯಾಕೆಂದ್ರೆ ಫಿಸಿಕ್ಸ್ ನಮ್ಗೆ, ನಾವು ಬ್ರಿಟಿಷರೇ ಫಿಸಿಕ್ಸ್ ಪರಿಚಯ ಮಾಡಿದ್ರು ಅಂತ ನಾವ್ ಯಾವಾಗಲೂ ಹೇಳ್ತಾ ಇರ್ತೀವಿ. ಬ್ರಿಟಿಷರು ಬರೋದಕ್ಕಿಂತ ಮುಂಚೆ, ನೂರಾರು ವರ್ಷಗಳ ಮುಂಚೆ ಈ ಫೋಕಲ್ ಲೆಂತ್ ಗೆ ಕರೆಕ್ಟ್ ಆಗಿ ಈ ವಿಜಯನಗರದ ರಾಜಗೋಪುರವನ್ನ ಮಾಡಿದ್ರು.
ಮನುಷ್ಯ ಒಂದ್ 5 ನಿಮಿಷ ಇಲ್ಲಿರು.
ಸೊ ಆ ರಾಜಗೋಪುರ ಫೋಕಲ್ ಲೆಂತ್ ಇಲ್ಲಿಗೆ ಕರೆಕ್ಟ್ ಆಗಿದ್ದು, ಅದರ ಇಮೇಜ್, ಅಂದ್ರೆ ಅದರ ಇಮೇಜ್ ಏನಿದೆ ಇಲ್ಲಿ ಉಲ್ಟಾ ಆಗಿ ಈ ಗೋಡೆ ಬೀಳುತ್ತೆ.
ಒಂದ್ 5 ನಿಮಿಷ.
ಸೊ ಇದು ಫೋಕಲ್ ಲೆಂತ್ ಪಾಯಿಂಟ್ ನಮ್ಗೆ.
ಸೊ ಸೂರ್ಯ ಹುಟ್ಟೋ ಟೈಮಲ್ಲಿ ಹೋಲ್ ಈ ಕಡೆ ಇದೆ, ಓಕೆ. ಸೂರ್ಯ ಮುಳುಗೋ ಟೈಮಲ್ಲಿ ಈ ಕಡೆ ಹೋಲ್ ಈ ಕಡೆ ಇದೆಯಲ್ಲ, ಏನಾದ್ರೂ ಪೇಂಟ್ ಮಾಡಿರಬಹುದು ಅಂತ ಲಾಜಿಕಲ್ ಥಿಂಕ್ ಕೇಳ್ತಾ ಇರ್ತಾರೆ. ನಾನೀಗ ಇದನ್ನ ಕ್ಲೋಸ್ ಮಾಡ್ತೀನಿ ಹೋಲು. ಪೇಂಟ್ ಆದ್ರೆ ಕಾಣ್ಬೇಕು ನಮಗೆ.
ಹೌದೌದು.
ಗೋಡೆಗೆ ಪೇಂಟ್ ಆದ್ರೆ ಕಾಣ್ಬೇಕು. ಕ್ಲೋಸ್ ಮಾಡ್ತೀನಿ.
ಈಗ.
ಈಗ ಟಾರ್ಚ್ ಹಾಕ್ತೀರಿ. ಆ ಗೋಡೆಗೆ ಏನಾದ್ರೂ ಲೈಟಿಂಗ್ ಇದೆಯಾ?
ಏನಿಲ್ಲ.
ಪೇಂಟಿಂಗ್ ಇದೆಯಾ?
ಏನಿಲ್ಲ.
ಇಲ್ಲ. ಆದ್ರೂ ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಈ ನನ್ಗೆ ಬಟ್ಟೆ ಒಂದು ವೈಟ್ ಕ್ಲಾತ್ ತಗೊಂಡಿದ್ದೀನಿ. ಆ ಗೋಡೆಗೆ ಪೇಂಟ್ ಆಗಿದ್ರೆ ಹೋಗಿ ಗೋಡೆ ಮುಚ್ಚಿ ಬಿಡ್ತೀನಿ ಈ ತರ. ಮುಚ್ಚಿ ಬಿಟ್ರೆ ಪೇಂಟ್ ಆದ್ರೆ ಕಾಣಬಾರ್ದು ನಮ್ಗೆ.
ಕಾಣಬಾರ್ದು.
ಓಕೆ, ಹೋಗ್ತಾ ಇದೀನಿ ಅಲ್ಲಿಗೆ. ಆ ಗೋಡೆಕಿಂತ 2 ಅಡಿ ಮುಂದ್ಗಡೆ ಇರ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿದೆ ಗೋಡೆ, ನಾನು ಇಲ್ಲಿದ್ದೀನಿ. ಈ ಬಟ್ಟೆ ಹಿಡಿತೀನಿ.
ಹಾ, ಈಗ ನೋಡ್ತಾ ಇದ್ರಲ್ಲ.
ಕಾಣ್ತಾ ಇದೆಯಾ?
ಕಾಣ್ತಾ ಇದೆ.
ಸೊ ಇನ್ನ ಚಿಕ್ಕದಾಗುತ್ತೆ ಇದು. ಚಿಕ್ಕದಾಗುತ್ತೆ. ನಾನು ಮುಂದ್ಗಡೆ ಬಂದಂಗೆಲ್ಲ.
ಹೌದು, ಅದೇ ಕಲರ್ ಇಮೇಜ್. ಆ ಗೋಪುರನು ಹಳದಿ ಕಲರ್, ಇಲ್ಲಿ ನಿಮ್ಗೆ ಇಮೇಜ್ ಕಾಣ್ತಾ ಇರೋದು ಹಳದಿ ಕಲರ್ ಕಲರ್. ನೋಡಿ ಇಲ್ಲಿ ವಿತ್ ಕಲರ್, ಈ ಇಮೇಜ್ ವಿತ್ ಕಲರ್ ಕಾಣ್ತಾ ಇದೆ. ಅದೇ ವಿಸ್ಮಯ ಇಲ್ಲಿದು. ನೀವು ಹಂಪಿಗೆ ಬಂದಾಗ ಇದನ್ನ ನೋಡ್ಬೇಕು. ಈಗ ಆಲ್ರೆಡಿ ನೀವು ಇದನ್ನ ತುಂಬಾ ನೋಡಿದೀರಾ, ಎನಿವೆ ಇನ್ನೊಂದ್ಸಲಿ ನೋಡಿ. ಈಗ ಮತ್ತೊಂದು ವಿಸ್ಮಯವನ್ನ ಈಗ ಇವರು ನನಗೆ ತೋರಿಸಲಿದ್ದಾರೆ. ಈಗ ನನ್ನ ಮುಂದೆ, ಹಿಂದೆ, ನಿಮ್ಮ ಹಿಂದೆ, ನನ್ನ ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು ವಿರೂಪಾಕ್ಷ ದೇಗುಲದ ರಾಜಗೋಪುರ.
ರಾಜಗೋಪುರ.
ಆ ರಾಜಗೋಪುರದ ನೆರಳು ಅಥವಾ ಅದರ ಚಿತ್ರ, ನಾಟ್ ನೆರಳು, ಅದರ ಚಿತ್ರ ಈ ಮಠದ ಆವರಣದ ಒಳಗಡೆ ಇರುವಂತ ಗೋಡೆನಲ್ಲಿ ತಲೆ ಕೆಳಕಾಗಿ ಕಾಣುತ್ತೆ. ಮತ್ತು ಅಲ್ಲಿ ಓಡಾಡುವ ಜನರು ಸಹ ನಮ್ಗೆ ಇಲ್ಲಿ ಓಡಾಡ್ತಾ ಇರ್ತಾರೆ, ಲೈವ್ ಆಗಿ ಕಾಣ್ತಾ ಇರುತ್ತೆ. ಇದು ಹೆಂಗ್ ಕಾಣುತ್ತೆ ಅನ್ನೋದೊಂದು ವಿಸ್ಮಯ. ಆ ವಿಸ್ಮಯನ ಈಗ ಈರಣ್ಣ ತೋರಿಸ್ತಾರೆ ನಮ್ಗೆ. ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.
ಈ ಒಂದು ವಿದ್ಯಾರಣ್ಯ ಮಠ ಇದು. ನಮ್ಮ ರಾಜಗುರುಗಳು ಈ ಮಠವನ್ನು ಕಟ್ಟಿ ವಿಚಾರಣೆ ಪ್ರೇರಣೆ ನೀಡಿರ್ತಕ್ಕಂಥದ್ದು. ಆ ಟೈಮಲ್ಲೇ ಇಂಥ ವಿಸ್ಮಯವನ್ನ, ಅಂದ್ರೆ ನಮ್ಮ ದೇವಸ್ಥಾನಕ್ಕೆ ಯಾರು ಬರ್ತಾ ಇದ್ದಾರೆ ಅಂತ ಸಹ ಇಲ್ಲಿ ಕೂತ್ಕೊಂಡು ನೋಡುವಂತ ಒಂದು ಪ್ಲಾನಿಂಗ್ ಸೊ ಅವತ್ತಿನ ದಿನ ಮಾಡಿದ್ರೆ ಅದು ಹೇಗೆ? ಯಾಕಂದ್ರೆ ರಾಜಗೋಪುರದ ಮುಂಭಾಗ ವಿರೂಪಾಕ್ಷನ ರಾಜಬೀದಿಯಿಂದ ವಿರೂಪಾಕ್ಷ ಸ್ವಾಮಿ ಯಾರು ಬರ್ತಾ ಇದ್ದಾರೆ ಅಂತ ಅಲ್ಲಿಂದ ಬರೋರ್ನ ಉಲ್ಟಾಗಿ ಇಲ್ಲಿ ನಡೀತಾ ಬಂದು ಇಲ್ಲಿ ನೋಡ್ತೀವಿ ನಾವು, ಉಲ್ಟಾಗಿ ಒಂದು ವಾಕ್ಯಬಲ್ ವಾಕ್ ಮಾಡುವಂತವ್ರು ದೇವಸ್ಥಾನ ಯಾರು ಬರ್ತಾ ಇದ್ರೆ ಇಲ್ಲಿ ಈ ವಾಲ್ ಅಲ್ಲಿ ನೋಡ್ತಾ ಇದೀವಿ ನಾವೀಗ.
ಹ್ಮ್ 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 ಬಹಳ ವಿಸ್ಮಯ ಅದು.
ಹೌದು, ತುಂಬಾ.
ಅದು ಹೆಂಗೆ ಅಂತ? ಅದ್ ತೋರ್ಸಿ.
ನೋಡೋಣ ಅಂತ ಈಗ. ಇವೆಲ್ಲ ಡೋರ್ ಕ್ಲೋಸ್ ಮಾಡ್ಕೊಂಡು ಅಲ್ಲಿ ಒಂದು ಚಿಕ್ಕ ಕಿಟಕಿ ಇದೆ, ಕಿಟಕಿಯಲ್ಲಿ ಚಿಕ್ಕ ಹೋಲು, ಇದನ್ನೆಲ್ಲ ಕ್ಲೋಸ್ ಮಾಡ್ಬಿಟ್ರೆ ನಾವು ಅಲ್ಲಿಂದ ಬರೋರು ತುಂಬಾ ಚೆನ್ನಾಗಿ ವಿತ್ ಕಲರ್ ಅಲ್ಲಿ ಸಹ ಕಾಣ್ತಾರೆ ಒಂದೊಂದ್ಸರಿ.
ಹಾ, ಹಾ, ಹಾ. ತೋರ್ಸಿ.
ನೋಡೋಣ ಅಂತ, ನೋಡೋಣ, ಕ್ಲೋಸ್ ಮಾಡೋಣ.
Yes. ಇದು ಕ್ಲೋಸ್ ಮಾಡಲ ಇದು?
ಅದು ಕ್ಲೋಸ್ ಆಯ್ತಾ? ಇಲ್ಲಿ ಇದು ಈ ವಿಂಡೋ ಇದೆಯಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಗೆ ಯಾವುದೇ ಈ ಕಿಂಡಿಯಲ್ಲಿ ಯಾವುದೇ ಗ್ಲಾಸ್ ಇಲ್ಲ. ಆ ರಾಜಗೋಪುರದ ಮುಂದ್ಗಡೆ ಇರ್ತಕ್ಕಂಥವ್ರು ಇಲ್ಲಿ ಯಾರಿರೋ ಅವ್ರು ಯಾರು ಕಾಣಲ್ಲ. ಇಲ್ಲಿ ಮುಂದೆ ಯಾರಿರೋ ಅವ್ರು ಯಾರು ಕಾಣಲ್ಲ. ಆ ಗೋಪುರ ಕಾಣುತ್ತಲ್ಲ, ಆ ಗೋಪುರ ಮುಂದ್ಗಡೆ ಎಂಟ್ರಿ ಆಗ್ತಾರೆ ನಮ್ ಜನಗಳೆಲ್ಲ.
ಹ್ಮ್ ಹ್ಮ್
ನೋಡೋಣ ಅಂತ ಇದು ಕ್ಲೋಸ್ ಮಾಡ್ತೀನಿ ನಾನೀಗ. ಕ್ಲೋಸ್ ಮಾಡಿ ಚಿಕ್ಕ ಹೋಲ್ ಇದೆ.
ಹ್ಮ್ ಹ್ಮ್
ಸೊ ಆ ಗೋಡೆಗೆ
ಈಗ ಅಲ್ಲಿ ನಮ್ಮ ಈರಣ್ಣವರಲ್ಲಿ ಹುಡುಗನ್ನ ಓಡಾಡಕ್ ಹೇಳಿದಾರೆ ಫೋನ್ ಮಾಡಿ. ಈಗ ಅವ್ನು ಓಡಾಡ್ತಾ ಇರ್ತಾನೆ ನೋಡಿ ಅಲ್ಲಿ. You can see the movement of the people.
Move ಆದ್ರು.
ಸೊ ಈಗ ನೀವು ನೋಡ್ತಾ ಇದ್ದೀರಾ ಅದನ್ನ, ಗೋಪುರ ಅಂತೂ ಉಲ್ಟಾ ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ಗೋಡೆ ಮೇಲೆ ಅಷ್ಟೇ ಸ್ಪಷ್ಟವಾಗಿ ಉಲ್ಟಾ ಗೋಪುರ ಕಾಣುತ್ತೆ ಈಗ ನಮ್ಗೆ. ನೀವು ಇದನ್ನ ಬಂದಾಗ ಈರಣ್ಣವ್ರನ್ನ ನೋಡಿ ಕರ್ಕೊಂಬಂದ್ ತೋರಿಸ್ತಾರೆ. ನೀವು ಈರಣ್ಣನ ಭೇಟಿ ಮಾಡ್ಲೇಬೇಕು ನೀವು ಹಂಪಿಗೆ ಬಂದಾಗ ನೆಕ್ಸ್ಟ್. ಈ ವಿಸ್ಮಯಗಳನ್ನೆಲ್ಲ ಅವ್ರು ತೋರಿಸ್ತಾರೆ ನಿಮ್ಗೆ.